600ರಿಂದ 700 ಪರ್ ಟ್ರೇ.
ಪರ್ ಟ್ರೇ 600ರಿಂದ 700 ಐತ್ರಿ ಅಂದಾಜು ರೀ.
ಅಂದಾಜು ನಾವು ಇದನ್ನು 10ರಿಂದ 12 ಟನ್ ಬೆಳಿಬೋದು ರೀ.
10ರಿಂದ 12 ಟನ್ ಬೆಳಿಬೋದು.
12 ಟನ್.
ಒಂದು ಎಕರೆ ಒಳಗೆ 10ರಿಂದ 12 ಟನ್ ಬೆಳಿತೀರಿ. 600ರಿಂದ 700 ಅಂದ್ರೆ ಎಷ್ಟು ಆದಾಯ ಆಗ್ಬೋದು ರೀ ಒಂದು ಎಕರೆ ಒಳಗೆ?
6ರಿಂದ 7 ಲಕ್ಷ ರೂಪಾಯಿ ಆದಾಯ ಆಗ್ತದೆ ರೀ.
6ರಿಂದ 7 ಲಕ್ಷ ರೂಪಾಯಿ. ಇದು ಎಷ್ಟು ತಿಂಗಳು ಬೆಳೀರಿ ಅದು?
ಇದು 6 ತಿಂಗಳು ಬೆಳೀರಿ.
6 ತಿಂಗಳೊಳಗೆ 6ರಿಂದ 7 ಲಕ್ಷ ರೂಪಾಯಿ ಒಂದು ಎಕರೆ ಒಳಗೆ ತೆಗಿಬೋದು ರೀ. ಅಂದ್ರೆ ಕಬ್ಬಿನಕ್ಕಿಂತ ಜಾಸ್ತಿ ಐತಲ್ರಿ ಅದು.
ಅಂದ್ರೆ
ಕಬ್ಬಕ್ಕಿಂತ ತರಕಾರಿ ಮಾಡೋದು ಬೆಸ್ಟ್ ಅಲ್ರಿ. ಅಂದ್ರೆ ಕಬ್ಬೆಲ್ಲ 12, 13 ತಿಂಗಳು, 14 ತಿಂಗಳವರೆಗೆ ಹೋಗ್ತಾವ್ರಿ. ಕಾಯಿಪಲ್ಯ ಎಲ್ಲ 6 ತಿಂಗಳ, 4 ತಿಂಗಳ ಒಳಗೆ ಬೆಳಿಬೋದಲ್ರಿ.
ಅಂದ್ರೆ ಏನಾಗ್ತತ್ ರೀ, ಕಬ್ಬಿಗೆ ನಾವು 3 ವರ್ಷಕ್ಕೆ 2 ಬೆಳೆ ಹೋಗ್ತಾವೆ.
3 ವರ್ಷಕ್ಕೆ 2 ಬೆಳೆ.
3 ವರ್ಷ ಎರಡೇ ಬೆಳೆ ಹೋಗ್ತಾವೆ ಕಬ್ಬಿಗೆ.
ಹಾಂ ರೀ.
ಆನಂತರ ಕಬ್ಬಿಂದು ಲಾಂಗ್ ಟರ್ಮ್ ಬೆಳೆ ಅದು.
ಹಾಂ, ಲಾಂಗ್ ಟರ್ಮ್ ಬೆಳೆ ರೀ.
ನಾವು ವರ್ಷದ ಕೊನೆಗೆ ಅದರ ಆದಾಯವನ್ನು ನೋಡ್ತೀವಿ. ಈ ಕಾಯಿಪಲ್ಯ ಸೀಸನ್ ಹೆಂಗೆ ಇರ್ತೈತೆ ರೀ, ನಾವು ಕಾಯಿಪಲ್ಯ ಸ್ಟಾರ್ಟ್ ಆಯಿತು ಅಂತಂದ್ರೆ, ಅದು ಕಾಯಿ ಸ್ಟಾರ್ಟ್ ಆಯ್ತು ಅಂತಂದ್ರೆ ಇದರದ್ದು ಅರ್ನಿಂಗ್ ಸ್ಟಾರ್ಟ್ ಆಗಿಬಿಡ್ತದೆ.
ಹಾಂ ರೀ. ಹಾಂ ರೀ.
ಹೀಗಾಗಿ ನಾವು ಕಾಯಿಪಲ್ಯವನ್ನು ಜಾಸ್ತಿ ಇದು ಮಾಡೋದು.
ಅಂದ್ರೆ ಇದು ಕಂಟಿನ್ಯೂಸ್ ನಿಮ್ಮ ಕಡೆ ಅಮೌಂಟ್ ಇದ್ದಾಗ ರೀ, ನೀವು ಇದು ಕಾಯಿ ಸ್ಟಾರ್ಟ್ ಆದಾಗೆಲ್ಲ ಹೋಗಿ.
ಆ ATM ಇದ್ದಂಗೆ ರೀ.
ಹಾಂ, ATM.
ನಾವು ವಾರದಾಗ 2 ಸರಿ ಇದನ್ನು ಕಾಯಿ ಕೊಯ್ತೀವಿ.
ಹಾಂ ರೀ.
ವಾರದಾಗ 2 ಸರಿ ನಾವು ದುಡ್ಡನ್ನು ನೋಡ್ಬೋದು.
ಹಾಂ ರೀ.
1.5 ವರ್ಷಕ್ಕೆ ನಮ್ಗೆ ರೊಕ್ಕ ಬರ್ತದೆ.
ಹಾಂ ರೀ.
1.5 ವರ್ಷಕ್ಕೆ ನಮಗೆ ಕಬ್ಬಿನ ಬಿಲ್ ಬರೋದು. ನಾವು ಕಂಟಿನ್ಯೂ ಕಬ್ಬು ಮಾಡಿ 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 ಭೂಮಿಯ ಸತ್ವತೆಯನ್ನು ಕಡಿಮೆ ಆಕ್ಕೊಂತ ಬರ್ತದೆ.
ಅದಕ್ಕೆ ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ರಾಯಪ್ಪ ಸನ್ಮಣಿ ಅಂಥೇಳಿ.
ಹಾಂ ರೀ. ನೀವು ಕಂಟಿನ್ಯೂ ಕಾಯಿಪಲ್ಯನ ಮಾಡ್ತೀರಂತ್ರಿ.
ಹಾಂ,
ಅದು ಕಾಯಿಪಲ್ಯದಿಂದ ನಿಮ್ಗೆ ಆಗುವಂಥ ಲಾಭ ಹೆಂಗೆ ರೀ?
ಕಂಟಿನ್ಯೂಸ ನಾವು ಇದನ್ನು ಒಂದೆಲ್ಲ ಒಂದು ಬೆಳೆ ನಾವು ಕಾಯಿಪಲ್ಯನ ಮಾಡ್ತೇವೆ ರೀ.
ಹಾಂ ರೀ.
ಇದು ಸೀಸನ್ ವೈಸ್ ರೀ.
ಹಾಂ ರೀ.
ಆಮೇಲೆ ರೇಟ ನಮಗೆ ಮ್ಯಾಟ್ರ್ ಆಗೋದು ರೇಟನ್ನ.
ಹಾಂ ರೀ. ಹಾಂ ರೀ.
ಒಂದೊಂದು ಸೀಸನ್ದಾಗ ಸರಿಯಾಗಿ ಮಾಲ್ ಹೊಂಡೋದಿಲ್ಲ, ರೇಟ್ ಇರ್ತೈತಿ.
ಹಾಂ ರೀ.
ಇನ್ನೊಂದು ಸೀಸನ್ದಾಗ ರೇಟ್ ಇರ್ತೈತಿ, ಮಾಲ್ ಹೊಂಡೋದಿಲ್ಲ.
ಹಾಂ ರೀ. ಹಾಂ ರೀ.
ಹಿಂಗಾಗಿ ಅವು ಎರಡೂ ಲಾಸೇ ನಮಗೆ. ಆದ್ರೆ ಒಂದೊಂದು ಸೀಸನ್ದಾಗ ನಾವು ಚಲೋ ಇಲ್ಡ್ ಬಂದು ಚಲೋ ರೇಟ್ ಸಿಕ್ಕಾಗ ನಮ್ಗೆಲ್ಲ ಹೆಚ್ಚಿನ ಲಾಭಾಂಶ ಸಿಗ್ತದೆ.
ಹಾಂ ರೀ. ಹಾಂ ರೀ. ಈಗ ಪ್ರೆಸೆಂಟ್ ನೀವು ಏನು ಹಾಕಿರಿ ಇಲ್ಲಿ?
ಇದು ಬದ್ನಿ ಗಿಡ ರೀ,
ಹಾಂ ರೀ. ಇದು ಯಾವ ತಳಿ ಬದ್ನಿ ಗಿಡ ರೀ ಅದು?
ಮುಳ್ಳು ಬದ್ನಿ. ಇದು ಕುಮಾರ ವೆರೈಟಿ ಅಂಥೇಳಿ ಬದ್ನಿ.
ಹಾಂ ರೀ. ಇದು ಎಷ್ಟು ತಿಂಗಳಿಗೆ ಫಲ ಕೊಡ್ತೈತೆ ರೀ ಅದು?
ಇದು ನಾವು ಹಚ್ಚಿದ 2ರಿಂದ 2.5 ತಿಂಗಳಿಗೆ ನಾವು ಕಾಯಿ ಸ್ಟಾರ್ಟ್ ಆಗ್ತೈತಿ.
ಹಾಂ ರೀ.
ಆನಂತರ ನಾವು 6 ತಿಂಗಳವರೆಗೂ ಕಾಯಿ ಹರಿಬೋದು. ಮತ್ತು ನಮ್ಮ ಮೇಂಟೆನೆನ್ಸ್ ಡಿಪೆಂಡ್, ನಾವು ಡಿಪೆಂಡ್ ಅಪಾನ್ ಹೆಂಗೆ ಮೇಂಟೆನೆನ್ಸ್ ಮಾಡ್ತೀವಿ ಹಂಗೆ ನಾವು ಈಲ್ಡನ್ನು ಪಡ್ಕೋಬೋದು.
ಹಾಂ ರೀ. ಹಾಂ. ಹಾಂ ರೀ. ಈಗ ನೀವು ನಿಮ್ಮ ಭೂಮಿ ಒಳಗೆ ಬೇರೆ ಬೆಳೆದ್ಬಿಟ್ಟು ಬರೀ ಕಂಟಿನ್ಯೂಸ್ ಆಗಿ ತರಕಾರಿನೇ ಬೆಳ್ಕೊತ ಬಂದಿರಿ.
ಹಾಂ,
ಅಂದ್ರೆ ಯಾವ್ಯಾವ ತರಕಾರಿ ಬೆಳಿತೀರಿ ನಿಮ್ಮ ಭೂಮಿ ಒಳಗೆ ನೀವು?
ನಾವು ಆಲ್ಮೋಸ್ಟ್ ಎಲ್ಲ ತರಕಾರಿಗಳನ್ನ ಬೆಳಿತೀವಿ. ಕ್ಯಾಬೇಜ್ ಬೆಳಿತೀವಿ ರೀ, ಆನಂತರ ಹೀರೆಕಾಯಿ ಬೆಳಿತೀವಿ, ಆನಂತರ ಹಾಗಲಕಾಯಿ ಬೆಳಿತೀವಿ, ಬೆಂಡಿ ಬೆಳಿತೀವಿ, ಟೊಮೆಟೊ ಬೆಳಿತೀವಿ, ಸೌತೆಕಾಯಿ ಬೆಳಿತೀವಿ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ.
ನಮ್ಮ ಈ ಲೋಕಲ್ ಮಾರ್ಕೆಟಿಗೆ ಯಾವ್ಯಾವ್ದು ಮಾರ್ತತಲ್ಲ ಆ ಎಲ್ಲ ವೆರೈಟಿನ ಬೆಳಿತೀವಿ.
ಹಾಂ ರೀ. ಅಂದ್ರೆ ಈಗ ಬದ್ನಿಕಾಯಿ ಇದ ಟೈಮಿಂಗ್ ಇದ ಸೀಸನ್ ಅಂತ ಇರ್ತೈತೆ ರೀ, ಏನು ಇದ ಕಾಲಾವಧಿ ಒಳಗೆ ಬೆಳಿಬೇಕಂತ ಇರ್ತೈತೆ ರೀ ನೀವು?
ಇಲ್ಲ, ಈಗ ಇವತ್ತಿನ ವೆರೈಟಿಗಳಂತೂ ಆಲ್ ಸೀಸನ್ ವೆರೈಟಿ ಅದಾವೆ.
ಅಂದ್ರೆ ಇದ ಟೈಮಿಂಗ್ ಒಳಗೆ ಬೆಳಿಬೇಕಂತ ಏನಿಲ್ಲ ರೀ, ಯಾವಾಗ ಬೇಕಾದಾಗ
ಏನಿಲ್ಲ ರೀ, ಇವತ್ತಿನ ಹೊಸ ಎಲ್ಲ ಆಧುನಿಕ ತಂತ್ರಜ್ಞಾನದೊಳಗೆ ಏನು ಬಂದಾವಲ್ಲ ಇವೆಲ್ಲವೂ ಆಲ್ ಸೀಸನ್ ಆಲ್ ವೆರೈಟಿನ ಅದಾವ.
ಹಾಂ ರೀ. ಹಾಂ ರೀ. ಇದು ಎಷ್ಟು ಎಕರೆ ಐತ್ರಿ ಇವಾಗ ನಿಮ್ದು ಬದ್ನಿಕಾಯಿ?
ಇದು 1 ಎಕರೆ ಪ್ಲಾಟ್ ಬದ್ನಿಕಾಯಿ ಐತ್ರಿ. ಅದ್ರ ಆಚೆ ಕಡೆದ್ದು ಬೆಂಡೆ ಪ್ಲಾಟ್ 1 ಎಕರೆ ಐತಿ.
ಬೆಂಡೆ ಪ್ಲಾಟ್ 1 ಎಕರೆ ಐತಿ. ಪ್ರೆಸೆಂಟ್ ಇದು ರೇಟ್ ಏನೈತ್ರಿ ಅದು?
ಈ ಸದ್ಯ ಪ್ರೆಸೆಂಟ ಇದು 600ರಿಂದ 700 ಪರ್ ಟ್ರೇ.
ಪರ್ ಟ್ರೇ 600ರಿಂದ 700 ಐತ್ರಿ. 1 ಎಕರೆ ಒಳಗೆ ಎಷ್ಟು ಟ್ರೇ ಹೊಂಡ್ಬೋದು ರೀ ಇದು?
ನಾವು ಕೆಲಸ ಮಾಡಿದ್ರ ಮೇಲೆ ರೀ, ನಾವು ಇಲ್ಡ್ ಹೆಂಗೆ ನಾವು ಹೆಂಗೆ ಕೆಲಸ ಮಾಡಿರ್ತೇವೆ, ನಾವು ಹೆಂಗೆ ಮ್ಯಾನೇಜ್ಮೆಂಟ್ ಮಾಡಿರ್ತೇವೆ, ಅದ್ರ ಮೇಲೆ ಅಲ್ಲಿ ಈಲ್ಡ್ ಬರ್ತೈತಿ.
ಹೆಂಗೆ ಕೆಲಸ? ಹಾಂ ರೀ. ಹಾಂ ಹಾಂ ರೀ. ಅಂದಾಜು ರೀ
ಅಂದಾಜು ನಾವು ಇದನ್ನು 10ರಿಂದ 12 ಟನ್ ಬೆಳಿಬೋದು ರೀ.
10ರಿಂದ 12 ಟನ್ ಬೆಳಿಬೋದು ರೀ.
12 ಟನ್ ಬೆಳಿಬೋದು.
ಅಂದ್ರೆ ಇವಾಗ 1 ಎಕರೆ ಒಳಗೆ 10ರಿಂದ 12 ಟನ್ ಬೆಳಿತೀರಿ. 600ರಿಂದ 700 ಅಂದ್ರೆ ಎಷ್ಟು ಆದಾಯ ಆಗ್ಬೋದು ರೀ 1 ಎಕರೆ ಒಳಗೆ?
6ರಿಂದ 7 ಲಕ್ಷ ರೂಪಾಯಿ ಆದಾಯ ಆಗ್ತೈತೆ ರೀ.
6ರಿಂದ 7 ಲಕ್ಷ ರೂಪಾಯಿ. ಇದು ಎಷ್ಟು ತಿಂಗಳು ಬೆಳೀರಿ ಅದು?
ಇದು 6 ತಿಂಗಳು ಬೆಳೀರಿ.
6 ತಿಂಗಳೊಳಗೆ 6ರಿಂದ 7 ಲಕ್ಷ ರೂಪಾಯಿ 1 ಎಕರೆ ಒಳಗೆ ತೆಗಿಬೋದು ರೀ. ಅಂದ್ರೆ ಕಬ್ಬಿನಕ್ಕಿಂತ ಜಾಸ್ತಿ ಐತಲ್ರಿ ಅದು?
ಅಂದ್ರೆ ನಮಗೆ ಲೇಬರ್ ಚಾರ್ಜ್ ಜಾಸ್ತಿ ಇರ್ತೈತಲ್ಲ ರೀ.
ಓ, ಅಂದ್ರೆ ಖರ್ಚು ವೆರ್ಚು ಎಲ್ಲ ತೆಗೆದು ಎಷ್ಟು?
ನಾವು ಸವಾಣಿಗೆ 50% ನಮ್ಮದು ಲೇಬರ್ ಚಾರ್ಜಿಗೆ ಹೋಗಿಬಿಡ್ತೈತಿ.
ಅಂದ್ರೆ 50% ಲೇಬರ್ ಚಾರ್ಜು, 50% ಅದೇ.
ಹಾಂ, ನಾವು 6 ಲಕ್ಷ ನಾವು ಅದ್ರಲ್ಲ ಒಟ್ಟಾರೆ ಅದ್ರದ್ದು 6 ಲಕ್ಷ ರೂಪಾಯಿದಾಗಿತ್ತಂದ್ರೆ ಅದ್ರದ್ದು 3 ಲಕ್ಷ ನಾವು ಖರ್ಚನೇ ಹೋಗಿಬಿಡ್ತೈತಿ.
ಹಾಂ ರೀ. 3 ಲಕ್ಷ ಅಂದರೆ ಇದ್ರದ್ದು ಮೇಂಟೆನೆನ್ಸ್ಗೆಲ್ಲ 3 ಲಕ್ಷ ರೂಪಾಯಿ ಖರ್ಚು ಹೋಗ್ತೈತೆ ರೀ.
ಹಾಂ, ಖರ್ಚು ಹೋಗ್ತದೆ.
ಯಾವ ರೀತಿ ಮೇಂಟೆನೆನ್ಸ್ ಮಾಡ್ಬೋದು ರೀ ಇದನ್ನು?
ಇದ್ರದ್ದು ಏನೈತೆ ರೀ, ಕಂಪ್ಲೀಟ ನಾವು ಲೇಬರ್ ವರ್ಕ್ ಭಾಳ ಬರ್ತೈತಿ ಇದ್ರದ್ದು.
ಹಾಂ ರೀ. ಹಾಂ ರೀ.
ನಾವು ಕಾಯಿ ಕೊಯ್ಯುವಾಗೂ ಲೇಬರ್ ವರ್ಕ್ ಮಾಡಬೇಕು.
ಹಾಂ ರೀ.
ಆನಂತರ ವಾರದಾಗ 2 ಸಾರಿ ಅದಕ್ಕೆ ಸ್ಪ್ರೇ ಮಾಡ್ಕೋಬೇಕು.
ವಾರದಾಗ 2 ಸಾರಿ ಸ್ಪ್ರೇ ಮಾಡ್ಬೇಕು ರೀ.
2 ಸಾರಿ ಸ್ಪ್ರೇ ಮಾಡ್ಕೋಬೇಕು.
ಯಾವ ಥರ ಸ್ಪ್ರೇ ಮಾಡ್ತೀರಿ ನೀವು ಇದಕ್ಕೆ?
ಇದು ಪಂಪಿನಿಂದನ ಸ್ಪ್ರೇ ಮಾಡ್ತೀವಿ.
ಹಾಂ ರೀ. ಅಂದರೆ ವಾರದಾಗ 2 ಸಾರಿ ಎದ್ರ ಸಂಬಂಧ ಸ್ಪ್ರೇ ಮಾಡ್ತೀರಿ ನೀವು?
ಒಂದು ನಾವು ಹುಳಕ್ಕೆ ಸ್ಪ್ರೇ ಮಾಡ್ತೇವೆ ರೀ, ಹುಳ ಹತ್ತಬಾರಂತೆ.
ಅಂದ್ರೆ ಹುಳ ಹತ್ತಬಾರ್ದಂತೆ. ಹಾಂ ರೀ.
ಇನ್ನೊಂದು ಅದಕ್ಕೆ ಟಾನಿಕ್ ಸ್ಪ್ರೇ ಮಾಡ್ತೇವೆ ರೀ.
ಟಾನಿಕ್ ಸ್ಪ್ರೇ ಮಾಡ್ತೀರಿ.
ಒಂದು ಸ್ಪ್ರೇ ಟಾನಿಕ್ ಮಾಡ್ತೀವಿ, ಒಂದು ಸ್ಪ್ರೇ ಔಷಧ ಮಾಡ್ತೀವಿ.
ಹಾಂ ರೀ.
ಒಟ್ಟು ವಾರದಾಗ ಎರಡು ಸ್ಪ್ರೇ ನಾವು ಅದಕ್ಕೆ ಕೊಡ್ಬೇಕು.
ಮತ್ತು ಹಿಂಗೆ ಗೊಬ್ಬರ ಹಾಕೋದತ್ತು ಅಂತಾರಲ್ಲ, ಅದನ್ನೇನು ಮಾಡಲ್ಲ ಕೊಡ್ತೀರಿ?
ಗೊಬ್ಬರ ಕೊಡ್ತೀವಿ ರೀ.
ಯಾವ ಥರ ಗೊಬ್ಬರ ಕೊಡ್ತೀರಿ ಇದಕ್ಕೆ?
ಇದು ಕಾಂಪೋಸ್ಟ್ ಗೊಬ್ಬರನ ಕೊಡ್ತೀವಿ ರೀ, ಎಲ್ಲ ಮಿಕ್ಸ್ ಇದ್ದದ್ದು ಕಾಂಪೋಸ್ಟ್ ಗೊಬ್ಬರ ಕೊಡ್ತೀವಿ.
ಹಾಂ ರೀ.
ಫಸ್ಟ್ ಹಚ್ಚುವಾಗ ಕೊಟ್ಟಿಗೆ ಗೊಬ್ಬರ ಕೊಡ್ತೀವಿ, ಆನಂತರ ಕಾಂಪೋಸ್ಟ್ ಕೊಡ್ತೀವಿ, ಆನಂತರ ಡ್ರೆಂಚ್ ಮುಖಾಂತರನೂ ಗೊಬ್ಬರ ನಾವು ಸಪ್ಲೈ ಮಾಡ್ತೀವಿ, ಸ್ಪ್ರೇ ಮುಖಾಂತರನೂ ಅದಕ್ಕೆ ನಾವು ಪೋಷಕಾಂಶಗಳನ್ನು ಸಪ್ಲೈ ಮಾಡ್ತೀವಿ.
ಹಾಂ ರೀ. ಹಾಂ ರೀ. ಹಾಂ ರೀ. ಇದು ಬದ್ನಿಕಾಯಿ ಒಳಗೆ ಎಷ್ಟು ತಳಿ ಬದ್ನಿಕಾಯಿ ಅದಾವೆ ರೀ?
ಭಾಳ ವೆರೈಟಿ ಇದಾವೆ.
ಭಾಳ ವೆರೈಟಿ. ಅದ್ರೊಳಗೆ ಯಾವ್ದು ಅತಿ ಉತ್ತಮ ರೀ?
ಈ ಸದ್ಯ ನಮಗೆ ಮಾರ್ಕೆಟಿಂಗ್ ಅಂತಂದ್ರೆ ಈಗ ನಮ್ಮ ಕುಮಾರ್ ವೆರೈಟಿ ಅನ್ನುವಂಥದ್ದು ಚಲೋ ವೆರೈಟಿ ಐತಿ.
ಹಾಂ,
ಯಾಕಂದ್ರೆ ಕಿಪ್ಪಿಂಗ್ ಕ್ವಾಲಿಟಿ ಜಾಸ್ತಿ ಐತಿ.
ಕಿಪ್ಪಿಂಗ್ ಕ್ವಾಲಿಟಿ ಜಾಸ್ತಿ ಐತಿ.
ಕಿಪ್ಪಿಂಗ್ ಕ್ವಾಲಿಟಿ ಜಾಸ್ತಿ ಇರೋದ್ರಿಂದ ಜಾಸ್ತಿ ಇದು ನಾವು ಕಳ್ಸಾಕ, ಎಕ್ಸ್ಪೋರ್ಟ್ ಮಾಡೋಕೆ ಈ ವೆರೈಟಿ ಚಲೋ ಐತಿ.
ಹಾಂ ರೀ. ಹಾಂ ರೀ. ಅಂದ್ರೆ ಈ ಮಣ್ಣೊಳಗೆಲ್ಲ ಇದು ಎಲ್ಲ ಮಣ್ಣೊಳಗೆ ಬೆಳಿತೈತಿ ರೀ?
ಹಾಂ, ಆಲ್ಮೋಸ್ಟ್ ಎಲ್ಲ ಕಪ್ಪು ಮಣ್ಣು, ಈ ಕೆಂಪು ಮಣ್ಣಿಗೆ ಎಲ್ಲ ಚಲೋ ಬರ್ತದೆ.
ಹಾಂ ರೀ.
ಮತ್ತು ನೀವು ಕಾಯಿಪಲ್ಯ ಮಾಡ್ಕೊತ ಬಂದಿರಲ್ರಿ, ಯಾವ ತರಕಾರಿಯಿಂದ ಅತಿ ಹೆಚ್ಚು ಲಾಭ ತೊಗೊಂದಿರಿ?
ಅತಿ ಹೆಚ್ಚು ಲಾಭ ಅಂತಂದ್ರೆ ಕ್ಯಾಬೇಜ್ ರೀ. ಹಾಂ, ಅದು ಎಕರೆಗೆ 4-4 5 ಲಕ್ಷ ರೂಪಾಯಿ ಗಂಟ್ಲೆ ಆಗೈತೆ ನಮಗೆ ರೇಟ್ ಇದ್ದಾಗ.
ಕ್ಯಾಬೇಜ್ದಿಂದ ಅತಿ ಹೆಚ್ಚು ಲಾಭ. ಹಾಂ ರೀ. ರೇಟ್ ಇದ್ದಾಗ ರೀ.
ಹಾಂ, ಅದು ರೇಟ್ ಇಲ್ಲ. ಈ ನಾವು ಈ ವರ್ಷ ನಮಗೆ ರೇಟ್ ಇರಲಿಲ್ಲ, ನಮಗೆ ಈ ವರ್ಷ ಲಾಸ್ ಅದಾವೆ, ಲಾಸ್ ಅದಾವೆ.
ಹಾಂ ರೀ. ಈ ವರ್ಷ ಕ್ಯಾಬೇಜ್ದಿಂದ ಲಾಸ್ ಆಗೈತೆ ರೀ. ಮತ್ತು ಕ್ಯಾಬೇಜ್ದಕ್ಕೆ ಹಾಂ ರೀ.
ನಮಗೆ ಈಲ್ಡ್ ಚಲೋ ಬಂತ, ಎಕರೆಗೆ 22ರಿಂದ 23 ಟನ್ ನಮಗೆ ಈಲ್ಡ್ ಬಂತು.
ಹಾಂ ರೀ.
ಆದ್ರೆ ನಮಗೆ ರೇಟ್ ಇರಲಿಲ್ಲಲ್ಲ, 30 ರೂಪಾಯಿ ರೇಟ್ ಇಲ್ಲೇ ಕೊಟ್ಟಿವಿ ನಾವು.
ಹಾಂ ಹಾಂ
ಹಿಂಗಾಗಿ ನಮಗೆ ಅದು ಈಗ ನೋಡ್ರಿ 30 ರೂಪಾಯಿ ರೇಟಿಲ್ಲೇ ನಾವು 20ರಿಂದ 22 ಟನ್ ನಾವು ಕೊಟ್ಟು ಅಂತಂದ್ರೆ ಅವು 60,000 62,000 ಹಿಂಗೆ ಆಗೈತಿ.
ಹಾಂ ರೀ.
ನಾವು ಖರ್ಚು ಮಾಡಿದ್ದು ಅದಕ್ಕೆ 80,000 80,000.
ಹಾಂ ರೀ. ಖರ್ಚು ಮಾಡಿದ್ದು 80,000.
ನಾವು ಮತ್ತೆ 20,000 25,000 ರೂಪಾಯಿ ಕೈಲಿಂದನೇ ನಾವು ಲಾಸ್ ಅದು.
ಹಾಂ ರೀ. ಹಾಂ. ಮತ್ತು ಈ ಕ್ಯಾಬೇಜ್ ಎಲ್ಲ ಸಿಕ್ಕಾಪಟ್ಟೆ ಅದಕ್ಕೆ ಖರ್ಚು ಮಾಡ್ಬೇಕಂತಾರಲ್ರಿ, ಎಣ್ಣೆ ಹೊಡಿಯೋದು.
ಆದರೆ 1 ಲಕ್ಷ ಮಟನೂ ಖರ್ಚು ಮಾಡ್ಬೇಕಾಕತ್ ನಾವು ಒಂದು ಎಕರೆಗೆ.
ಒಂದು ಎಕರೆಗೆ 1 ಲಕ್ಷ ರೂಪಾಯಿ.
80ರಿಂದ 1 ಲಕ್ಷ ರೂಪಾಯಿ ಒಂದು ಎಕರೆಗೆ ಖರ್ಚು ಬರ್ತದೆ ಅದರದ್ದು.
ಹಾಂ ರೀ.
ಆದ್ರೆ ಚಲೋ ರೇಟ್ ಇತ್ತು, ಚಲೋ ಈಲ್ಡ್ ಬಂದಿತ್ತು ಅಂತಂದ್ರೆ ಎಕರೆಗೆ 4ರಿಂದ 5 ಲಕ್ಷ ರೂಪಾಯಿ ರೊಕ್ಕ ಆಗ್ತದೆ,
ಹಾಂ ರೀ. ಎಕರೆಗೆ 4ರಿಂದ 5 ಲಕ್ಷ ರೂಪಾಯಿ ರೊಕ್ಕ ಆಕತ್ರಿ.
ರೊಕ್ಕ ಆಗ್ತದೆ.
ಅದ್ರಾಗ 1 ಲಕ್ಷ ರೂಪಾಯಿ ಖರ್ಚು ತೆಗೆದ್ರೆ 4 ಲಕ್ಷ ರೂಪಾಯಿ ಲಾಭ ರೀ ಅದು.
ಹ್ಞೂ
ಮತ್ತು ಇದು ಕಬ್ಬಕ್ಕಿಂತ ತರಕಾರಿ ಮಾಡೋದು ಬೆಸ್ಟ್ ಅಲ್ರಿ. ಅಂದ್ರೆ ಕಬ್ಬೆಲ್ಲ 12 13 ತಿಂಗಳು 14 ತಿಂಗಳವರೆಗೆ ಹೋಗ್ತಾವ್ರಿ.
ಹ್ಞೂ
ಕಾಯಿಪಲ್ಯ ಎಲ್ಲ 6 ತಿಂಗಳ 4 ತಿಂಗಳ ಒಳಗೆ ಬೆಳಿಬೋದಲ್ರಿ.
ಹ್ಞೂ ಅಂದ್ರೆ ಏನಾಗ್ತದೆ ರೀ, ಕಬ್ಬಿಗೆ ನಾವು 3 ವರ್ಷಕ್ಕೆ 2 ಬೆಳೆ ಹೋಗ್ತಾವೆ.
3 ವರ್ಷಕ್ಕೆ 2 ಬೆಳೆ.
3 ವರ್ಷ ಎರಡೇ ಬೆಳೆ ಹೋಗ್ತಾವೆ ಕಬ್ಬಿಗೆ.
ಹಾಂ ರೀ.
ಆನಂತರ ಕಬ್ಬಿಂದು ಲಾಂಗ್ ಟರ್ಮ್ ಬೆಳೆ ಅದು.
ಹಾಂ, ಲಾಂಗ್ ಟರ್ಮ್ ಬೆಳೆ ರೀ.
ನಾವು ವರ್ಷದ ಕೊನೆಗೆ ಅದರ ಆದಾಯವನ್ನು ನೋಡ್ತೀವಿ. ಈ ಕಾಯಿಪಲ್ಯ ಸೀಸನ್ ಹೆಂಗೆ ಇರ್ತೈತೆ ರೀ, ನಾವು ಕಾಯಿಪಲ್ಯ ಸ್ಟಾರ್ಟ್ ಆಯಿತು ಅಂತಂದ್ರೆ, ಅದು ಕಾಯಿ ಸ್ಟಾರ್ಟ್ ಆಯ್ತು ಅಂತಂದ್ರೆ ಇದರದ್ದು ಅರ್ನಿಂಗ್ ಸ್ಟಾರ್ಟ್ ಆಗಿಬಿಡ್ತದೆ.
ಹಾಂ ರೀ. ಹಾಂ ರೀ.
ಹಿಂಗಾಗಿ ನಾವು ಕಾಯಿಪಲ್ಯವನ್ನು ಜಾಸ್ತಿ ಇದು ಮಾಡೋದು.
ಅಂದರೆ ಇದು ಕಂಟಿನ್ಯೂಸ್ ನಿಮ್ಮ ಕಡೆ ಅಮೌಂಟ್ ಇದ್ದಾಗ ರೀ, ನೀವು ಇದು ಕಾಯಿ ಸ್ಟಾರ್ಟ್ ಆದಾಗೆಲ್ಲ ಹೋಗಿ.
ಹ್ಞೂ ಆ ATM ಇದ್ದಂಗೆ ರೀ.
ಹಾಂ, ATM.
ನಾವು ವಾರದಾಗ 2 ಸರಿ ಇದನ್ನು ಕಾಯಿ ಕೊಯ್ತೀವಿ, ವಾರದಾಗ 2 ಸರಿ ನಾವು ದುಡ್ಡನ್ನು ನೋಡ್ಬೋದು.
ಹಾಂ ರೀ. ಹಾಂ ರೀ. ಇದಕ್ಕೆ ಕಬ್ಬಿಗೆಲ್ಲ ಫಸ್ಟ್ ನಾವು ಇನ್ವೆಸ್ಟ್ ಮಾಡಿ ಇದಕ್ಕೆ ಲಾಸ್ಟ್
ನಾವು ವರ್ಷ ಪೂರ್ತಿ ಇನ್ವೆಸ್ಟ್ಮೆಂಟ್ ಮಾಡ್ಕೋಬೇಕು.
ಹಾಂ ರೀ.
14-15 ತಿಂಗಳು ಇನ್ವೆಸ್ಟ್ಮೆಂಟ್ ಮಾಡಿ ಆನಂತರ ಅದನ್ನು ಫ್ಯಾಕ್ಟ್ರಿಗೆ ಕಬ್ಬು ಕಳಿಸಿ ಆನಂತರ 2 ತಿಂಗಳಿಗೆ ಅದು ಬರ್ಬೇಕತ್ತೀರ.
ಹಾಂ ಹಾಂ ರೀ.
1.5 ವರ್ಷಕ್ಕೆ ನಮ್ಗೆ ರೊಕ್ಕ ಬರ್ತದೆ.
ಹಾಂ ರೀ.
1.5 ವರ್ಷಕ್ಕೆ ನಮಗೆ ಕಬ್ಬಿನ ಬಿಲ್ ಬರೋದು.
ಹಾಂ ರೀ.
ಹಿಂಗಾಗಿ ಅದು 3 ವರ್ಷಕ್ಕೆ 2 ಬೆಳೆ ಆಗ್ತಾವೆ.
ಹಾಂ ರೀ.
ನಾವಿಲ್ಲಿ 3 ವರ್ಷದಾಗ 6-7 ಬೆಳೆ ನಾವು ಇದಕ್ಕೆ ಹೋಗ್ಬೋದು.
3 ವರ್ಷದಾಗ ಇಲ್ಲಿ 6-7 ಬೆಳೆ ನೀವು ಮಾಡ್ಬೋದು ರೀ.
ಹ್ಞೂ
ಮತ್ತು ಕಬ್ಬು ಬೆಳೆದು ಉತ್ತಮ, ತರಕಾರಿ ಬೆಳೆದು ಉತ್ತಮ ರೀ?
ಈಗ ತರಕಾರಿದು ಏನೈತ್ರಿ, ನಮಗೆ ಭೂಮಿ ಕೆಡೋದಿಲ್ಲ,
ತರಕಾರಿ ಮಾಡೋದ್ರಿಂದ ಭೂಮಿ ಕೆಡೋದಿಲ್ಲ ರೀ.
ಭೂಮಿ ಕೆಡೋದಿಲ್ಲ. ಆನಂತರ ನಾವು ಹಂತ ಹಂತವಾಗಿ ಬೇರೆ ಬೇರೆ ತರಕಾರಿಗಳನ್ನು ಮಾಡ್ತೀವಿ. ನಾವು ಒಂದೇ ಪ್ಲಾಟ್ನ್ಯಾಗ ಒಂದೇ ತರಕಾರಿ ಮಾಡೋದಿಲ್ಲ.
ಹಾಂ ರೀ. ಹಾಂ ರೀ.
ಇದ್ರ ಹಿಂದಿನ ತರಕಾರಿ ನಮಗೆ ಇದು ಹೀರಿಕಾಯಿ ಹಾಕಿದ್ವಿ. ಈಗ ಅದನ್ನು ತೆಗೋದ್ರಿಂದ ಈಗ ಬದ್ನಿಕಾಯಿ ಹಾಕಿದ್ವಿ, ಇದನ್ನು ತೆಗೆದಿಂದ ಇನ್ನು ನೆಕ್ಸ್ಟ್ ನಾವು ಟೊಮೆಟೊ ಮಾಡ್ತೀವಿ, ಟೊಮೆಟೊ ತೆಗೆದಿಂದ ಮತ್ತೆ ನೆಕ್ಸ್ಟ್ ಕ್ಯಾಬೇಜ್ ಮಾಡ್ತೀವಿ.
ಹಾಂ ರೀ.
ಹಿಂಗೆ ನಾವು ಚೇಂಜ್ ಮಾಡ್ತಿರ್ತೀವಿ ಬೆಳೆಗಳನ್ನು.
ಹಾಂ ಹಾಂ ರೀ.
ಕಬ್ಬಿನಲ್ಲಿ ಹಂಗೆ ಮಾಡೋಕ್ಕಾಗೋದಿಲ್ಲ. ನಾವು ಕಂಟಿನ್ಯೂ ಕಬ್ಬು ಮಾಡಿ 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 ಭೂಮಿಯ ಸತ್ವತೆಯೂ ಕಡಿಮೆ ಆಕ್ಕೊಂತ ಬರ್ತದೆ.
ಹಾಂ, ಅದು ಕಬ್ಬು. ಹಾಂ, ಕಂಟಿನ್ಯೂ ಕಬ್ಬ ಬೆಳೆಯೋದ್ರಿಂದ ಭೂಮಿ ಎಲ್ಲ ತಾಕತ್ತು ಹೋಗಿಬಿಡ್ತೈತೆ ರೀ.
ಹ್ಞೂ ಹ್ಞೂ
ಇದ್ರೊಳಗೆ ನೀವು ತರಕಾರಿ ವೆರೈಟಿ ವೆರೈಟಿ ಮಾಡೋದ್ರಿಂದ ಭೂಮಿ ತಾಕತ್ತಿನೂ ಜಾಸ್ತಿ ಇರ್ತೈತೆ ರೀ.
ಹ್ಞೂ ಹ್ಞೂ ಭೂಮಿ ಫಲವತ್ತತೆಯನ್ನು ಕಳ್ಕೊಳ್ಳೋದಿಲ್ಲ.
ಕಳ್ಕೋದಿಲ್ಲ ರೀ.
ಆನಂತರ ನಮಗೆ ಇದಕ್ಕೆ ಟೈಮ್ ಇರ್ತೈತಲ್ಲ.
ಹಾಂ ರೀ.
ಈಗ ನಾವು ಈ ಈ ತರಕಾರಿಯನ್ನು ಬೆಳೆದು ಅಂತಂದ್ರೆ ಇದ್ರದ್ದು ಕೊನೆ ಹಂತಕ್ಕೆ ಬಂದು ನಾವು ಏನು ಮಾಡ್ತೀವಿ, ಇದಕ್ಕೆ ಕುರಿ ಮೇಯಿಸಿ ಇಲ್ಲೇ ಕುರಿ ತೆರವಿ, ಆನಂತರ ಮತ್ತೆ ಕೊಟ್ಟಿಗೆ ಗೊಬ್ಬರ ಹಾಕಿ ಮತ್ತೆ ಮಾಗಿ ಉಳುಮೆಗಳನ್ನು ಮಾಡಿ ಒಂದಿಷ್ಟು ನಾವು ಮತ್ತೆ ಅದನ್ನು ಕಾಂಪೋಸ್ಟ್ ಮಾಡ್ತೇವೆ ನಾವು ಈ ಭೂಮಿನ.
ಹಾಂ ಹಾಂ ಹಾಂ
ನಾವು ಕಬ್ಬಿನಲ್ಲಿ ಈ ಅವಕಾಶ ಕಬ್ಬಿನಲ್ಲಿ ಮಾಡೋಕೆ ಆಗೋದಿಲ್ಲ.
ಹಾಂ ರೀ.